May ಎರಡರಂದು ಪಾರ್ವತಿ ಫಿಲ್ಮ್ಸ್ ಬ್ಯಾನರ್ನ ಅಡಿ ಕೌಟುಂಬಿಕ ಹಿನ್ನೆಲೆಯುಳ್ಳ ನಾನ್ ಪೋಲಿ ಸಿನಿಮಾ ರಾಜ್ಯಾದ್ಯಂತ ತೆರೆ ಕಾಣಲಿದೆ ಎಂದು ಸಿನಿಮಾ ನಿರ್ದೇಶಕ ಹಾಗೂ ನಟ ಯಶವಂತ್ ತಿಳಿಸಿದರು.
ಸೊ ಹೊಸಬ್ರು, ನಮ್ಗೆ ಯಾವುದೇ ರೀತಿಯ ಹಿನ್ನೆಲೆ, ಬ್ಯಾಕ್ಗ್ರೌಂಡ್ ಇಲ್ಲ, ನಮ್ಗೆ ಯಾರೇ ದೊಡ್ಡ ವ್ಯಕ್ತಿಗಳ ಸಪೋರ್ಟ್ ಇಲ್ಲ. ನಾವು ಇಂಡಿವಿಜುವಲ್ ಆಗಿ ಬಂದಿದ್ದೀವಿ, ಇಂಡಿವಿಜುವಲ್ ಆಗಿ ನಿಂತ್ಕೊಂಡಿದ್ದೀವಿ, ಇಂಡಿವಿಜುವಲ್ ಆಗಿ ಸಿನಿಮಾ ಮಾಡಿದ್ದೀವಿ. ನಮಗೆ ಯಾವ ದೊಡ್ಡ ವ್ಯಕ್ತಿಗಳು ಪರಿಚಯ ಇಲ್ಲ. ಸೊ ನಮಗೆ ಪರಿಚಯ ಇರೋರು, ನಮಗೆ ನಮಗೆ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಸಿಗೋರು ನೀವು ಮಾಧ್ಯಮದವರು. ಸೊ ದಯವಿಟ್ಟು ಈ ಸಿನಿಮಾನ ನಿಮ್ಮ ಕೈಲಾದಷ್ಟು ಸಪೋರ್ಟ್ ಮಾಡಿ, ಆ- ಆದಷ್ಟು ಹೆಲ್ಪ್ ಮಾಡಿ ಅಂತ ಕೇಳ್ಕೊಂಡು ಈ ಮೂಲಕ ಕೇಳ್ಕೊಂತೀನಿ.
ನಮ್ಮ ಸಿನಿಮಾ ಕೌಟುಂಬಿಕ ಹಿನ್ನೆಲೆಯುಳ್ಳ ಚಿತ್ರವಾಗಿದ್ದು, ಸ್ನೇಹ, ಪ್ರೀತಿ ಹಾಗೂ ತಾಯಿಯ ಸೆಂಟಿಮೆಂಟ್ ಒಳಗೊಂಡಿರುವ ಉತ್ತಮ ಕಥಾ ಹಂದರ ಇದಾಗಿದೆ. ಸ್ನೇಹದ ಸಾಮರಸ್ಯವನ್ನ ಸಾರುವ ಮಧ್ಯಮ ವರ್ಗ ಹಾಗೂ ಶ್ರೀಮಂತ ಸ್ನೇಹಿತರ ನಡುವಿನ ಸುಂದರ ಕಥಾ ಹಂದರ ಜೊತೆಗೆ ಪ್ರೇಮ ಕಥೆಯು ಚಿತ್ರದಲ್ಲಿದೆ ಎಂದರು.
ಏನು ಹಾಳಾಗ್ತದೆ ಕಾಲೇಜ್ ಮೂಮೆಂಟ್ ಅಲ್ಲಿ ಇವತ್ತು, ಆ ಒಂದು ಕ್ಲಿಪ್ಸ್ನ ತಗೊಂಡು, ಒಂದು ಸ್ಟೋರಿನ ತಗೊಂಡು ಮಾಡ್ತಾ ಇರೋದು ನನ್ನ ಗಮನಕ್ಕೆ ಬಂತು. ಮತ್ತೆ ಇದರಲ್ಲಿ ಇಬ್ಬರು ಹೀರೋಗಳು, ಒಂದು ತಾಯಿ. ಅಂದ್ರೆ ಒಂದು ತಾಯಿಗೆ ತಾಯಿ ಇರೋದಿಲ್ಲ, ಆ ಒಂದು ಹೀರೋಗೆ ತಾಯಿ ಇರೋದಿಲ್ಲ, ಇನ್ನೊಬ್ಬ ಹೀರೋಗೆ ತಾಯಿ ಇರ್ತಾರೆ. ಬಟ್ ಅವನು ತಾಯಿ ಪ್ರೀತಿ ಏನು ಅಂತ ಅವನಿಗೆ ಗೊತ್ತಿಲ್ಲ. ಬಟ್ ಇನ್ನೊಬ್ಬ ಹೀರೋ ಇರ್ತಾನಲ್ಲ, ಅವನಿಗೆ ತಾಯಿ ಪ್ರೀತಿ ಏನಂತ ಗೊತ್ತಿತ್ತು.
ರಾಜ್ಯಾದ್ಯಂತ ಮೇ ಎರಡರಂದು ತೆರೆ ಕಾಣಲಿರುವ ನಾನ್ ಪೋಲಿ ಚಿತ್ರ ಸುಮಾರು ಐವತ್ತು ಚಿತ್ರಮಂದಿರಗಳಲ್ಲಿ ತೆರೆ ಕಾಣಲಿದೆ. ಈಗಾಗಲೇ ಬಿಡುಗಡೆಗೊಂಡಿರುವ ಚಿತ್ರದ ಟ್ರೇಲರ್ ಜನಮನ ಗೆದ್ದಿದೆ. ಚಿತ್ರದ ಚಿತ್ರೀಕರಣವು ಬೆಂಗಳೂರು, ಮಂಗಳೂರು ಸೇರಿದಂತೆ ವಿವಿಧೆಡೆ ಚಿತ್ರಣಗೊಂಡಿದ್ದು, ಹೊಸಬರು ಹೊಸ ಪ್ರಯತ್ನಕ್ಕೆ ಮುನ್ನುಗ್ಗಿದ್ದು ಚಿತ್ರದ ಗೆಲುವಿಗೆ ಸಹಕರಿಸಿ ಎಂದರು.
ಆ ಪಿಕ್ಚರ್ನ ಡೈರೆಕ್ಟ್ ಆ್ಯಂಡ್ ಆ್ಯಕ್ಟ್ ಮಾಡೋದು ಮಿಸ್ಟರ್ ಯಶವಂತ್ ಅಂತ. ಆ್ಯಂಡ್ ಇದು ಅವರ ಫಸ್ಟ್ ಟೈಮ್. ಹೀರೋಯಿನ್ ದಿಶಾ ಅಂತ, very pretty girl and good combination ಪಿಕ್ಚರಲ್ಲಿ, ನಾನ್ ಪೋಲಿ ಅನ್ನೋ ಪಿಕ್ಚರಲ್ಲಿ. ಆ್ಯಂಡ್ ಪ್ರೊಡ್ಯೂಸರ್ ಬಂದ್ಬಿಟ್ಟು ಮೂರ್ತಿ ಅನ್ನೋರು, ಅದು ಯಶವಂತ್ ಅವ್ರ ತಂದೆ, ಹೀರೋ ಅವರ ತಂದೆನೆ. ಪಿಕ್ಚರ್ ಟೈಟಲ್ ಚೆನ್ನಾಗಿದೆ, ನಾನ್ ಪೋಲಿ ಅಂತ. ಸೊ ಒಳ್ಳೇದಾಗಲಿ, I wish all the very best. ಇವತ್ತು ಟ್ರೈಲರ್ನ ನನ್ನ ಕೈ ಲಾಂಚ್ ಮಾಡಿಸ್ಕೊಂಡ್ರು, ನಾನು ಲಾಂಚ್ ಮಾಡಿದ್ದೀನಿ. ಆ್ಯಂಡ್ ಪ್ಲೀಸ್ ಸಪೋರ್ಟ್, ಒಳ್ಳೆ ಟ್ಯಾಲೆಂಟ್ಸ್ನ ಹೊಸಬ್ರಿಗೆ ಸಪೋರ್ಟ್ ಮಾಡಿ ಅಂತ ಯಾವಾಗಲೂ ಹೇಳ್ತೀನಿ. ಇದೇ ಫಿಲಮ್ ನಾನ್ ಪೋಲಿ ಮೇ ಸೆಕೆಂಡ್ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಆ್ಯಂಡ್ ಹೊಸ ಟ್ಯಾಲೆಂಟ್ಸ್ಗೆ ಎಷ್ಟು ಅವಕಾಶ ಕೊಡ್ತೀರೋ ಅಷ್ಟು ಹೊಸ ಹೊಸ ಕಲೆಗಳು, ಹೊಸ ಹೊಸ ಫಿಲ್ಮ್ಗಳು ಆಚೆ ಬರುತ್ತೆ. ಸೊ ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಭುವನೇಶ್ವರಿ. Thank you so much. Lots of love. Take care.
ಪತ್ರಿಕಾಗೋಷ್ಠಿಯಲ್ಲಿ ನಾಯಕ ಹಾಗೂ ನಿರ್ದೇಶಕ ಎಂ ಯಶವಂತ್, ನಿರ್ಮಾಪಕರಾದ ಮೂರ್ತಿ ಸಿ, ಕಲಾವಿದರಾದ ಖಳನಾಯಕ ರಾಯಚೂರು ದೇವರಾಜ್ ಹಾಗೂ ಮೋಹನಗಿರಿ ಉಪಸ್ಥಿತರಿದ್ದರು. Nine live news, Hubballi.